ನನ್ನ ರಿಯಲ್ ಎಸ್ಟೇಟ್ ಅಲ್ಲಿ ತುಂಬಾನೇ ಒಂದು ಅನಾನುಕೂಲಗಳು ಅನುಭವಿಸ್ತಾ ಇದ್ದೆ. ಒಂದು ಹೇಳಲಿಕ್ಕೂ ಹಾಗಲ್ಲ, ಎಷ್ಟು ಶಾರ್ಟ್ ಪೀರಿಯಡ್ ಅಲ್ಲಿ ದೇವರು ಇದಾನೆ ಅನ್ನೋದಕ್ಕೆ ಒಂದು ನಿಜವಾಗೂ ನಾನೇ ಉದಾಹರಣೆ ಅಂತ ಹೇಳ್ಬೇಕು.
ನನಗೆ ಆಕ್ಸಿಡೆಂಟ್ ಆಗಿ ಮೊಣಕಾಲು ನೋವು ಇತ್ತು. ನೀರು ಹಾಕಿಸ್ಕೊಂಡ್ಮೇಲೆ 100% ನನಗೆ ನಡಿಲಿಕ್ಕೆ ಏನು ಪ್ರಾಬ್ಲಮ್ ಆಗಲಿಲ್ಲ. ಸೊ ಹಾಗಾಗಿ ಅದು ಅಂತೂ ಪವರ್ಫುಲ್ ಅನ್ನಿಸ್ತು ನನಗೆ. 15 ನಮ್ಮ ಮನೇಲಿ ಎಲ್ಲರೂ ಮಿರಾಕಲ್ ಅಂತ ತಿಳ್ಕೊಂಡಿದ್ದಾರೆ.
ಜಗದಾದಿ ಶಕ್ತಿಯೇ ಚೌಡಾಂಬೆ, ವಿದ್ಯಾ ಚೌಡೇಶ್ವರಿ ಜಗದಾಂಬೆ, ಕಳಶದಿ ಪೂಜಿಸುವೆ ಬಾರಮ್ಮ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ. ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕಳಸದಲ್ಲಿ ನಿಖರವಾಗಿ ಬರೆಯುವ ಕಳಸ ಬರವಣಿಗೆಯ ಮೂಲ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಹಾರಮದನ್. ನಾವು ಆಕ್ಚುಲಿ ಈ ವಿದ್ಯಾ ಚೌಡೇಶ್ವರಿ ದೇವಸ್ಥಾನಕ್ಕೆ ಸುಮಾರು ಒಂದು 4 ತಿಂಗಳ ಹಿಂದೆ ಬಂದಿದ್ವಿ ಗುರುಗಳ ಹತ್ರ. ಗುರುಗಳ ಹತ್ರ ಹೋಗಿ ನಾವು ಜಸ್ಟ್ ಅವ್ರ ಮುಂದೆ ನಿಂತ್ಕೊಂಡ್ವಿ. ಅವರು ನಾವು ಏನು ಹರಕೆ ಹೊತ್ಕೊಂಡು ಬಂದಿದೀವಿ ಅನ್ನೋದು ಕೂಡ 2 ಸೆಕೆಂಡ್ ಅಲ್ಲಿ ಅವರು ಯೋಚನೆ ಕೂಡ ಮಾಡ್ಲಿಲ್ಲ. ನೀವು ಏನ್ ಅನ್ಕೊಂಡಿದ್ದೀರಾ ಅದು ನೆರವೇರುತ್ತೆ, ಹೋಗಿ ಹರಕೆ ಕಟ್ಕೊಂಡು ಬನ್ನಿ. ಆ ಹರಕೆ ಕಟ್ಕೊಂಡು ಬಂದು ಇಲ್ಲಿ ಹರಕೆ ತೀರ್ಸಿದ್ರೆ ನಾನು ಖಂಡಿತ ನೀವು ಏನ್ ಕೋರ್ಕೊಂಡಿದ್ದೀರಾ ನಿಮ್ಮ ಕೋರಿಕೆಯನ್ನ ನೆರವೇರಿಸ್ತೀನಿ ಅಂತ ಹೇಳ್ಬಿಟ್ಟು ಗುರುಗಳು ಹೇಳಿದ್ರು. ಇದು ಆಕ್ಚುಲಿ ನಾನ್ ಬರ್ತಾ ಇರೋದು 4ನೇ ಟೈಮ್. ಇದು ಸುಮಾರು 4 ತಿಂಗಳಿಂದ, ಅಂದ್ರೆ ಇದು 3ನೇ ಪೌರ್ಣಮಿಗೆ ನಾನು ಇದು ಬರ್ತಾ ಇರೋದು. ನಾನು 4 ತಿಂಗಳಿಂದ ಬರೋದಕ್ಕೆ ಮುಂಚೆ ನಾನು ರಿಯಲ್ ಎಸ್ಟೇಟ್ ಕೆಲಸ ಮಾಡೋದು ಬೆಂಗಳೂರಲ್ಲಿ. ಆಕ್ಚುಲಿ ನಾವಿರೋದು ಹೆಬ್ಬಾಳ. ನನ್ನ ರಿಯಲ್ ಎಸ್ಟೇಟಲ್ಲಿ ತುಂಬಾನೇ ಒಂದು ಅನಾನುಕೂಲಗಳು ಅನುಭವಿಸ್ತಾ ಇದ್ದೆ. ಎಷ್ಟೇ ಆಫೀಸ್ ಒಂದು ಕಡೆಯಿಂದ ಒಂದು ಕಡೆಗೆ ಸ್ಥಳಾಂತರ ಮಾಡಿಕೊಂಡು ಎಲ್ಲೂ ಕೂಡ ಒಂದು ನೆಲೆ ಊರೋದಕ್ಕೂ ಆಗ್ತಾ ಇರಲಿಲ್ಲ. ಆ ಥರ ಅಲೆಮಾರಿ ಜೀವನ ಆಗ್ತಾ ಇತ್ತು. ಇವಾಗ ಇಲ್ಲಿಗೆ ಏನು ಬಂದು 4 ತಿಂಗಳಿಂದ ಒಂದು ಹೇಳಲಿಕ್ಕೂ ಆಗಲ್ಲ, ಎಷ್ಟು ಶಾರ್ಟ್ ಪೀರಿಯಡ್ ಅಲ್ಲಿ ದೇವರು ಇದಾನೆ ಅನ್ನೋದಕ್ಕೆ ಒಂದು ನಿಜವಾಗೂ ನಾನೇ ಉದಾಹರಣೆ ಅಂತ ಹೇಳ್ಬೇಕು. ಯಾಕಂದ್ರೆ ನನಗಿವತ್ತು ಸದ್ಯಕ್ಕೆ ಕೋಟಿಗಳು ಕೊಡದೇ ಇರ್ಬೋದು, ಜೀವನಕ್ಕಂತೂ ಕೂಡ ದೇವರು ಕಡಿಮೆ ಮಾಡ್ತಾ ಇಲ್ಲ.
ನನಗೆ ಫಸ್ಟ್ ಟೈಮ್ ಲಾಸ್ಟ್ ಡಿಸೆಂಬರ್ದಲ್ಲಿ ಬಂದಿದ್ದೆ ಒಂದ್ಸಾರಿ. ಫಸ್ಟ್ ಟೈಮ್ ಗುರುಗಳ ಹತ್ರ ಪ್ರಶ್ನೆ ಕೇಳಲು ಮತ್ತು ಹುಣ್ಣಿಮೆ ದಿನ ನಾನು ಅರ್ಶಿನ ನೀರು ಹಾಕೊಂಡು ಹೋದೆ. ನನಗೆ ಆಕ್ಸಿಡೆಂಟ್ ಆಗಿ ಮೊಣಕಾಲು ನೋವು ಇತ್ತು. ನೀರು ಹಾಕಿಸ್ಕೊಂಡ್ಮೇಲೆ 100% ನನಗೆ ನಡಿಲಿಕ್ಕೆ ಏನು ಪ್ರಾಬ್ಲಮ್ ಆಗಲಿಲ್ಲ. ಮತ್ತೆ ಗುರುಗಳು ಹೇಳಿರೋ ಮಾತನ್ನ ಸತ್ಯ ಅನ್ನಿಸ್ತು. ನಾನು ಹೋದ ತಕ್ಷಣನೇ ಅವರು ನನ್ನ ಮನಸ್ಸಿನಲ್ಲಿ ಇರೋದನ್ನೆಲ್ಲ ಅವರೇ ಹೇಳ್ಬಿಟ್ರು. ಆಮೇಲೆ ನನಗೆ ಹೋದ 15 ದಿನಕ್ಕೆ ನನಗೆ ಅಮಾಸಿ ತನ ಬರ್ರಿ ಅಂದಿದ್ರು. ಅಮಾಸಿ ಒಳಗೇನೆ ನಾನು ಹೋದ ಹುಣ್ಣಿಮೆನಲ್ಲಿ ನಾನು ಬಂದಿರೋದು. ಜಾಬ್ ಮಾಡ್ತಿರ್ಲಿಲ್ಲ, ಇವಾಗ ನಾನು ಜಾಬ್ ಮಾಡ್ತಿದ್ದೀನಿ ಸರ್. ಅದಕ್ಕೋಸ್ಕರ ನಾನು ನಿನ್ನೆ ದಿನ ನನ್ಗೆ ಬರೋಕ್ಕಾಗ್ಲಿಲ್ಲ. ಸೊ ಹಂಗಾಗಿ ಅದು ಅಂತೂ ಪವರ್ಫುಲ್ ಅನ್ನಿಸ್ತು ನನಗೆ. 15 ನಮ್ಮ ಮನೇಲಿ ಎಲ್ಲರೂ ಮಿರಾಕಲ್ ಅಂತ ತಿಳ್ಕೊಂಡಿದ್ದಾರೆ. ಅಮ್ಮನ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಈಗ ಇನ್ನೊಂದಿಷ್ಟು ಕಷ್ಟಗಳನ್ನ ಅಮ್ಮನ ಮುಂದೆ ಹೇಳ್ಕೊಂಡಿದ್ದೀನಿ, ಅದು 100% ಪರಿಹಾರ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಸರ್. ಮತ್ತೆ ತುಂಬಾ ಶಾಂತವಾಗಿದೆ. ಈ ಉತ್ಸವ ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು ಸರ್. ತುಂಬಾ ಚೆನ್ನಾಗಿದೆ. ಆ ಉತ್ಸವ ನೋಡ್ಬೇಕಾದ್ರೆ ಕಣ್ಣಲ್ಲಿ ನೀರೇ ಬಂತು ನನಗೆ, ಆ ತರ ಅನಿಸ್ತಾ ಇದೆ. ನೋಡೋಣ ಸರ್, ಮತ್ತೆ ಬರ್ತಾ ಇರ್ತೀವಿ ಇದೇ ತರ. ಯಾಕಂದ್ರೆ ಒಂದೇ ಸಾರಿ ಬಂದ್ ಹೋದ್ಮೇಲೆ ನನಗೆ 15 ದಿನದಲ್ಲಿ ರಿಸಲ್ಟ್ ಬಂದಿದೆ ಸರ್. ನಾನು ಜಾಬ್ ಮಾಡ್ತಿದ್ದಿಲ್ಲ, ನಾನು ಲಾಸ್ಟ್ ಟೈಮ್ ಬಂದಾಗೆ, ಇವಾಗ ಜಾಬ್ ಮಾಡ್ತಾ ಇದ್ದೀನಿ ಸರ್. ತುಂಬಾ ಖುಷಿಯಿಂದ ಹೇಳ್ತಾ ಇದ್ದೀನಿ ಸರ್ ನಾನು.
ಸೊ ನಾವಿಲ್ಲಿ ಹೋದ್ ತಿಂಗಳಿಂದ ಸ್ವಲ್ಪ ಸಮಸ್ಯೆ ಮನೆ ಕಡೆ ಅಂದ್ಬಿಟ್ಟು ಬರ್ತಾ ಇರೋದು. ಮನೇಲಿ ತುಂಬಾ ತೊಂದ್ರೆ, ಮತ್ತೆ ಏನೋ ಒಂದು ಮನೇಲಿ ಒಂದು ಘಟನೆ ನಡೆದಿತ್ತು, ಅದ್ರ ಬಗ್ಗೆ ಕೇಳಕ್ಕೆ ಅಂತ ಬಂದಿದ್ದು. ಸುಮಾರು ಜನ ನಾನು ಇಲ್ಲಿ ಬರೋರ್ನ ನೋಡಿದ್ದೆ. ಸರಿ ನಾವು ಬರೋಣ ಅಂತ ಹೇಳಿ ಬಂದಾಗ ನಮಗೆ ಇಲ್ಲಿ ಹೇಳಿದ್ರು, ಇಲ್ಲಿ ಪ್ರಶ್ನೆ ಕೇಳಿದ್ರೆ ಹೇಳಿದ್ದೆಲ್ಲ ಆಗುತ್ತೆ ಅಂತ. ನಾವು ಕೇಳಿದಾಗ ನಮಗೆ ಒಂದ್ ನಂಬಿಕೆ ಅನ್ನೋದು ಬಂತು. ನಂಬಿಕೆ ಬಂದಾಗ ಸರಿ ಈ ತರ ಮಾಡಿ ಅಂತ ಅಂದಾಗ ನಮ್ಗೆ ಆ ಕೆಲಸ ಆಗಿದೆ, ಇಲ್ಲ ಅಂತಲ್ಲ, ಆಗಿದೆ. ಆಗಿ ಇಲ್ಲಿ ಒಂದು ವಾರಕ್ಕೇನೋ ಮಡ್ಲಕ್ಕಿ ತಂದು ಕೊಡಕ್ ಹೇಳಿದ್ರು, ಕೊಟ್ಟಿದ್ದೀವಿ. ಕಾಣಿಕೆ ಕಟ್ಬೇಕಂತ ಹೇಳಿದ್ರು. ಯಾವ್ದಕ್ಕೂ ದುಡ್ಡು ನಾವು ಕೊಟ್ಟಿ ಮಾಡೋ ಅಂಥದ್ದೇನಿಲ್ಲ, ಎಲ್ಲಾನು ದೇವ್ರ ಮೇಲೆ ಭಾರ ಹಾಕಿ ಮಾಡಿದ್ರೆ ಎಲ್ಲ ಒಳ್ಳೇದಾಗತ್ತೆ. ಹೌದು, ಗರ್ಭಗುಡಿಗೆ ಹೋದಾಗ ನಾವು ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡ್ದಾಗ್ಲೇ ನಮ್ಗೆ ಮೈ ಜುಮ್ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ ದೇವ್ರನ್ನ ನೋಡಕ್ಕೆ. ಮತ್ತೆ ನಾವು ಇಲ್ಲಿಗೂ ಬಂದಾಗ್ಲೂನು ಇವತ್ ಫಸ್ಟ್ ಟೈಮ್ ನಾವು ಬಂದಿರೋದು ಹುಣ್ಣಿಮೆಗೆ. ಈ ತರ ಜನ ನೋಡ್ತಿರೋದು ಎಲ್ಲಾನು ಮೊದಲನೇ ಸಾರಿ, ತುಂಬಾ ಖುಷಿ ಆಗ್ತಿದೆ. ಮಂಗಳಾರತಿ ತಗೊಂಡ್ಬೇಕಾದ್ರೆ ನಮ್ಗೆ ಅದೇ ಒಂದು ಖುಷಿ, ಅದೇ ಒಂದು ಭಾಗ್ಯ ಅನ್ಕೋಬೇಕು, ತುಂಬಾ ಖುಷಿ ಆಗತ್ತೆ.
ಒಂದು ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು. ದೇವ್ರ ಮೆರವಣಿಗೆ ತುಂಬಾ ಚೆನ್ನಾಗಿತ್ತು. ಆ ಚಿಕ್ಕ ಚೌಡಮ್ಮನ ತಿರ್ಗೋದು ನೋಡೋದಕ್ಕೆ ಇನ್ನೂ ಖುಷಿ, ಚೆನ್ನಾಗಿ ಕಾಣ್ತಿತ್ತು. ಇವತ್ತೆಲ್ಲಾನು ಚೆನ್ನಾಗಿತ್ತು. ನಾವು ಹೋಗಿ ಸುಮ್ಮನೆ ನಿಂತ್ಕೊಂಡಿದ್ದಷ್ಟೇನೆ ಗುರುಗಳ ಮುಂದೆ. ಅವ್ರು ನಮ್ಮ ಮನ್ಸಲ್ಲಿ ಏನಿತ್ತು ಅವರೇ ಹೇಳಿದ್ರು, ನಾವೇನೂ ಹೇಳಿಲ್ಲ. ಅದೇ ನನಗೆ ಆಶ್ಚರ್ಯ ಅಂತ ಅನ್ಸಿದ್ದು. ಕೆಲಸ ಆಗ್ಬೇಕು ಅಂದ್ರೆ ಏನಿಲ್ಲ, ಬಂದು ಅಲ್ಲಿ ಪ್ರಶ್ನೆ ಕೇಳಿ ಗುರುಗಳು ಏನ್ ಹೇಳ್ತಾರೆ ಅದನ್ನ ಮಾಡಿ ಮಡ್ಲಕ್ಕಿ ಕೊಟ್ಟು 9 ರೂಪಾಯಿ ಇಲ್ಲ 5 ರೂಪಾಯಿ ಕಾಣಿಕೆ ಕಟ್ಟಿ ನಾವ್ ಅನ್ಕೊಂಡಿದ್ದಾಗುತ್ತೆ.
ಈ ಅಮ್ಮನ್ನ ನೆನೆಸ್ಕೊಂಡು ನಾನು ಆಕ್ಚುಲಿ ಫೇಸ್ಬುಕ್ ಅಲ್ಲಿ ಯಾರೋ ವಿಡಿಯೋ ಹಾಕಿದ್ರು, ನಾನು ಕೂಡ ಒಬ್ಬ ಯೂಟ್ಯೂಬರು, ನಾನು ಕೂಡ ಯೂಟ್ಯೂಬಲ್ಲಿ ಕೂಡ ಹಾಕಿದ್ದೀನಿ ಅಮ್ಮವ್ರ ಬಗ್ಗೆ ಸುಮಾರು ವಿಡಿಯೋಸ್ ಕೂಡ ನಾನು ಹಾಕಿದ್ದೀನಿ. ಇವತ್ತು ಏನೋ ಒಂದು ಅಮ್ಮವ್ರ ಬಗ್ಗೆ ಮಾತಾಡ್ಬೇಕನ್ನಿಸ್ತು, ಅದಕ್ಕೋಸ್ಕರನೇನೆ ನಾನು ಮಾತಾಡ್ತಾ ಇದ್ದೇನೆ. ಯಾಕಂದ್ರೆ ತುಂಬಾನೇ ಇಲ್ಲಿಗೆ ಬಂದಿರೋರು ಅವ್ರು ಏನ್ ಹೇಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದು 100% ಅವರ ಜೀವನದಲ್ಲಿ ಯಾರು ಕೂಡ ಇಲ್ಲಿ ಕ್ರಿಯೇಟ್ ಮಾಡಿ ಹೇಳೋರೆ ಹಾ ಇದು ನಿಜವಾಗೂ ಇಲ್ಲ. ಯಾಕಂದ್ರೆ ನಾನು ಹೋಗದೆ ಇರೋ ದೇವಸ್ಥಾನನೇ ಇಲ್ಲ. ಬಟ್ ಇಲ್ಲಿಗೆ ಬಂದಾದ್ಮೇಲೆ ನನ್ನ ಪಾಸಿಟಿವ್ ವೈಬ್ಸ್ ಅಂತ ಕೂಡ ಅದು ಹೇಳಲಿಕ್ಕೂ ಆಗ್ತಾ ಇಲ್ಲ. ಯಾಕಂತಂದ್ರೆ ಆ ತರ ಪಾಸಿಟಿವ್ ವೈಬ್ಸ್ ಅಂತೂ 100% ವಿದ್ಯಾಚೌಡೇಶ್ವರಿ ಅಮ್ಮವ್ರ ಹತ್ರ ಇದೆ. ಇಲ್ಲಿ ಈ ದೇವರ ಹೋಮ ಆಗ್ಬೋದು, ಈ ಮೆರವಣಿಗೆ ಆಗ್ಬೋದು, ಇಲ್ಲಿ ಬಂದ್ರೆ ಅಂತೂ ನಿಜವಾಗೂ ಸಾಯಂಕಾಲದವರೆಗೂ ಕೂಡ ನಾವು ಇಲ್ಲೇನೇನೆ ಟೈಮು ಇಲ್ಲೇ ಸ್ಪೆಂಡ್ ಮಾಡ್ಬಿಟ್ಟೆ ಹೋಗೋಣ ಅನ್ಸುತ್ತೆ. ಅಷ್ಟು ಪಾಸಿಟಿವ್ಸ್ ಅಂತೂ ಕೂಡ ಇಲ್ಲಿದೆ. ಈ ತರ ಮೆರವಣಿಗೆ ಆಗ್ಬೋದು, ಆ ದೇವ್ರು ಪಾಸಿಟಿವ್ ವೈಬ್ಸ್ ಇದೆಯಲ್ಲ ಅದು ತುಂಬಾನೇ ಇಂಪಾರ್ಟೆಂಟು. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಯಾವಾಗ ಹೊರಡ್ತೀವಪ್ಪ ನಾವು ಅನ್ನೋ ತರ ಇರುತ್ತೆ. ಬಟ್ ಇಲ್ಲಿಗೆ ಬಂದಾಗ ಇನ್ನೂ ಒಂದ್ ಸ್ವಲ್ಪ ಹೊತ್ತು ಇದ್ದು ಇಲ್ಲೇನೇನೆ ಅಮ್ಮವ್ರ ದರ್ಶನ ಮಾಡ್ಕೊಂಡು ಇಲ್ಲೇನೇನೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ ಅನ್ನೋ ಒಂದಿದಿರುತ್ತೆ. ಯಾಕಂದ್ರೆ ಒಂದು ಲಾಸ್ಟ್ ಪೌರ್ಣಮಿ ಕೂಡ ನಾವು ಬರ್ಬೇಕು ಅನ್ಕೊಂಡ್ವಿ, ಬಟ್ ಕಾರಣಾಂತರಗಳಿಂದ ಬರ್ಲಿಕ್ಕಾಗ್ಲಿಲ್ಲ. ಇವತ್ತು ಅಮ್ಮವರು ಇಲ್ಲಿ ಬರೋದಕ್ಕೆ ದಾರಿ ಮಾಡಿಕೊಟ್ಟು ಇವತ್ತು ಅಮ್ಮವ್ರ ದರ್ಶನ ಆಯ್ತು, ಹೋಮದಲ್ಲಾಗ್ಬೋದು, ಪ್ರತಿಯೊಂದರಲ್ಲೂ ಭಾಗಿಯಾದ್ವಿ.
ಸರ್, ಗುರುಗಳು ನನ್ನ ಮನಸ್ಸಿನಲ್ಲಿ ಇರೋದನ್ನ, ನನ್ನ ಸಮಸ್ಯೆಗಳನ್ನೆಲ್ಲ ಹೇಳಿದ್ರು ಸರ್ ಅವರೇನೆ. ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸ ಸಲುವಾಗಿ ಆಗಿರ್ಬೋದು, ಮನೆ ಕಟ್ಟೋ ಸಲುವಾಗಿ ನನ್ನ ಎಲ್ಲ ವಿಚಾರಗಳನ್ನ ಹೇಳಿದ್ರು. ಉದ್ಯೋಗ ಸಮಸ್ಯೆ ಅಂತ ಹೇಳಿದ್ರು, ಮತ್ತೆ ಆರೋಗ್ಯ ಸಮಸ್ಯೆನ ಅಂತ ಹೇಳಿದ್ರು. ಎಲ್ಲ 100% ನಿಜಾನೇ ಹೇಳಿದ್ರು ಸರ್. ಮತ್ತೆ ಅದು 2000 ಕೊಟ್ಟಿರೋದೇನಂತಂದ್ರೆ ಗೋಶಾಲೆಗೆ ಉಪಯೋಗ ಆಗುತ್ತೆ. ಈಗ ನಾವಾಗೆ ಕೊಡೋದಿಲ್ಲ ಕೆಲವೊಬ್ರು ಜನರು.
ಗುರುಗಳು ಆ ತರ ಇಸ್ಕೊಳ್ತಾ ಇದ್ದಾರೆ ಅಂದ್ರೆ ತುಂಬಾ ಖುಷಿ ಸರ್. ಮತ್ತೆ 3 ಹೊತ್ತು ಅನ್ನ ಪ್ರಸಾದ ಹಾಕ್ತಿದ್ದಾರೆ, ಮತ್ತೆ ಗೋಶಾಲೆ ನಡೆಸ್ತಿದ್ದಾರೆ ಅಂದ್ರೆ ಖರ್ಚೆಲ್ಲ ಇರುತ್ತಲ್ಲ, ನಾವಾಗ್ಲೇ ಯಾರು ಅಷ್ಟೊಂದು ದುಡ್ಡನ್ನ ಕೊಡಕ್ಕಾಗಲ್ಲ. ಗುರುಗಳು ಆ ತರ ಮಾಡಿ ನಿಯಮ ಮಾಡಿದ್ದು ತುಂಬಾ ಖುಷಿ ಅನಿಸ್ತು ನನ್ಗೆ. ಫಸ್ಟ್ ಟೈಮ್ ಏನಪ್ಪಾ ಇದು ಅನ್ನಿಸ್ತು, ಬಟ್ ಇವಾಗ ಗೊತ್ತಾಗ್ತಾ ಇದೆ ನನ್ಗೆ 2 ಸಾರಿ ಬಂದ್ಮೇಲೆನೆ ಅದು ಉಪಯೋಗ ಆಗುತ್ತಲ್ಲ ಅಂತ ಗೊತ್ತಾಯ್ತು ಸರ್ ನನ್ಗೆ. ಹೌದು ಹೌದು ಹೌದು. ಗರ್ಭಗುಡಿಗೆ ಹೋದ ತಕ್ಷಣ ಅಮ್ಮನ್ ನೋಡಿದ ತಕ್ಷಣ ತುಂಬಾ ಅಂದ್ರೆ ತುಂಬಾ ಸಂತೋಷನೂ ಆಗುತ್ತೆ, ಒಂಥರ ಕಣ್ಣ ನೀರೇ ಬರುತ್ತೆ ಸರ್. ಯಾಕಂದ್ರೆ ಅಮ್ಮನ್ ನೋಡಕ್ ಎರಡು ಕಣ್ಸಲ್ಲ, ಅಷ್ಟು ತುಂಬಾ ಅಲಂಕಾರ ಅಷ್ಟು ಚಂದಾಗಿ ಮಾಡಿರ್ತಾರೆ. ಈಗಾದ್ರೂ ಹೇಳ್ಬೇಕಾದ್ರೆ ಮೈಯ ನಡ್ಕ ಬರುತ್ತೆ. ಅಮ್ಮನ್ ಫೋಟೋನು ಒಯ್ಬೇಕಂತ ಮಾಡಿದೀನಿ ನಾನು ಇವತ್ತು. ಅಮ್ಮನ್ ಫೋಟೋನು ಒಯ್ತೀನಿ, ಅಮ್ಮನ್ ನಮ್ ಜೊತೆಲೆ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ಖುಷಿ ಇದೆ ನನ್ಗೆ. ಅದು ನಿಜವಾಗ್ಲೂ ಅದು ನೋಡ್ಬೇಕಾದ್ರೆ ನನ್ ಕಣ್ಣಲ್ಲಿ ನೀರೇ ಬಂತು. ಆ ಮೆರವಣಿಗೆ ನೋಡ್ಬೇಕಾದ್ರೆ ನಾನು ಹತ್ತಿದ್ದೀನಿ ಕೂಡ, ಕಣ್ಣಲ್ಲಿ ನೀರ್ ಬಂತು ನನ್ಗೆ. ಅಷ್ಟು ಅಮ್ಮ ನಾನ್ ಇದ್ದೀನಿ, ನಾವು ಏನೋ ಕಷ್ಟಗಳನ್ನ ಹೇಳ್ಬೇಕಾದ್ರೆ ಅಮ್ಮ ನಾನ್ ಇದ್ದೀನಲ್ಲ ಅಂತ ಹೇಳ್ದಂಗೆ ಅನಿಸ್ತು ನನ್ಗೆ. ಅದು ನಿಜವಾಗ್ಲೂ ಈಗ ಹೇಳ್ಬೇಕಾದ್ರೂ ನನ್ ಕಣ್ಣಲ್ಲಿ ನೀರ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಸರ್ ಇದು.
ಎಲ್ಲರೂ ಕೂಡ ಈ ನಮ್ಮ ಹುಲಿಯೂರು ದುರ್ಗ ರೋಡಲ್ಲಿರುವಂತಹ ವಿದ್ಯಾಚೌಡೇಶ್ವರಿ ಅಮ್ಮನ್ನ ದರ್ಶನ ಮಾಡಿ ಇಲ್ಲಿ ಹರಕೆ ಕೊಟ್ಕೊಂಡು ಹೋದ್ರೆ ಖಂಡಿತ ನಿಮ್ಮ ಕೋರಿಕೆ ಅಂತನೂ 100% ನೆರವೇರುತ್ತೆ. ನೀವು ಗುರುಗಳ ಹತ್ರ ಬಂದು ನಿಮ್ಮ ಪ್ರಶ್ನೆ ಕೇಳಿದ್ರೆ ಅವರು ಖಂಡಿತ ನೀವೇನು ಹೇಳಂಗೆ ಇಲ್ಲ. ಇವಾಗ ಡಾಕ್ಟರ್ ಹತ್ರ ಹೋದ್ರೆ ನಾವು ಏನು ಹೇಳ್ತೀವಿ, ಡಾಕ್ಟರ್ ಹತ್ರ ನಮ್ಗೆ ಆ ತರ ಇದೆ ಈ ತರ ಇದೆ ಅಂತ ಹೇಳಿದಾಗ ಅವ್ರು ಮೆಡಿಸಿನ್ ಹೇಳ್ತಾರೆ. ಬಟ್ ಇಲ್ಲಿ ಗುರುಗಳ ಹತ್ರ ನಾವು ಮುಂದೆ ಬಂದು ನಿಂತ್ಕೊಂಡ್ರೆ ಸಾಕು, ನಮ್ಮ ಮುಖ ನೋಡ್ತಿದ್ದಾಗೇನೇನೆ ಅವರು 100% ನೀವು ಇಂಥದ್ದಕ್ಕೆ ಬಂದಿದ್ದೀರಾ, ನಿಮ್ದು ಇದೇ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಗುರುಗಳು ಹೇಳ್ತಾರೆ. ಇದಕ್ಕಿಂತ ನಮ್ಗೆ ದೇವರ ರೂಪದಲ್ಲೇನೆ ಗುರುಗಳು ಅಲ್ಲಿ ನಮ್ಮ ಪ್ರಶ್ನೆಗೆ ಉತ್ತರ ಹೇಳಲಿಕ್ಕೆ ಕೂರ್ಸಿದ್ದಾರೆ ಅಂತಲೇನೆ ನಾವು ತಿಳ್ಕೊಬೇಕು. ಇದಕ್ಕಿಂತ ಬೇರೆ ಇನ್ನ ಅಮ್ಮವ್ರ ಬಗ್ಗೆ ಏನು ಹೇಳೋದಕ್ಕೂ ಕೂಡ ನನ್ಗೆ ಆಗ್ತಾ ಇಲ್ಲ. ಈ ವಿದ್ಯಾಚೌಡೇಶ್ವರಿ ಅಮ್ಮನ್ನ ನಂಬದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ನಾನು ಕೂಡ ವಿದ್ಯಾಚೌಡೇಶ್ವರಿ ಅಮ್ಮನ್ನ ನಂಬಿದ್ದೀನಿ. ಇದೇ ರಿಯಲ್ ಎಸ್ಟೇಟ್ ಅಲ್ಲಿ ನನಗೆ ಚೆನ್ನಾಗಿ ಅಮ್ಮವರು ಒಂದು ಆಶೀರ್ವಾದ ಮಾಡಿ ಒಂದು ವೃದ್ಧಿ ಆಗ್ಲಿ ಅಂತ ಹೇಳಿ ವಿದ್ಯಾಚೌಡೇಶ್ವರಿ ಅಮ್ಮನವ್ರ ಹತ್ರ ನಾನು ಬೇಡ್ಕೊಂಡು ಖಂಡಿತ ನನ್ನ ಜೀವನ ಪರ್ಯಂತ ಎಷ್ಟು ದಿನ ಆಗುತ್ತೋ ಅಷ್ಟು ದಿನನೂ ತಾಯಿನ ಸೇವೆ ಮಾಡೋದಕ್ಕೆ ನಾನು ಬರ್ತೇನೆ.
ಈಗ ಮಡ್ಲಕ್ಕಿ ತುಂಬಿದೀನಿ ನಾನು. ಮಡ್ಲಕ್ಕಿ ತುಂಬಿ ಹೋಗಿ ಅಂದ್ರು 15 ದಿನದಲ್ಲಿ ನಿಮ್ಗೆ ಒಂದ್ ಕೆಲಸ ಆದ್ರೂ ಆಗುತ್ತೆ ಅಂತ ಹೇಳಿದ್ರು ಗುರುಗಳು. ಅದೇ ತರ 15 ದಿನದ ಒಳಗನೆ ಆಗಿದೆ ನನ್ಗೆ. ಅಂದ್ರೆ ನನ್ಗೆ ಅಮಾಸಿಗೆ ಬರ್ಲಿಕ್ಕೆ ಹೇಳಿದ್ರು, ಅಮಾಸಿಗೆ ಬರಕ್ ಆಗಿದ್ದಿಲ್ಲ. ಇದು ಎರಡನೇ ಹುಣ್ಣಿಮೆಗೆ ನಾನು ಬಂದಿರೋದು. ಮಡ್ಲಕ್ಕಿ ತುಂಬಿ ಹೋಗಿದ್ದೀನಿ ಸರ್ ನಾನು. ಮತ್ತೆ ನಾನು ಬರ್ತಾನೆ ಇರ್ತೀನಿ, ಯಾಕಂದ್ರೆ ನನ್ನ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ನಾನು ಇದನ್ನ ಬೇಡ್ಕೊಂಡಿದ್ದೀನಿ. ಮತ್ತೆ ವಿದ್ಯಾಭ್ಯಾಸಕ್ಕೋಸ್ಕರ ತುಂಬಾ ಒಳ್ಳೆ ಸೇವೆ ಮಾಡ್ತಿದ್ದಾರೆ. 1 ರೂಪಾಯಿ ಖರ್ಚಿಲ್ಲ ಅಂತಾನೆ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸಕ್ಕೋಸ್ಕರ ಬುಕ್ ಕೊಡ್ತಾರೆ, ನೋಟ್ಬುಕ್, ಪೆನ್ ಎಲ್ಲ ಕೊಡ್ತಾರೆ ಉಚಿತವಾಗಿ. ಮತ್ತೆ ವಿದ್ಯಾಭ್ಯಾಸಕ್ಕೋಸ್ಕರ ಇದು ಶಾರದಾ ಪೀಠಕ್ಕೆ ಎಲ್ಲರಿಗೂ ಹೋಗಕ್ಕಾಗಲ್ಲ. ಅಲ್ಲಿ ಶಾರದಾ ಪೀಠದಲ್ಲಿ ಏನು ಸಣ್ಣ ಮಕ್ಕಳಿಗೆ ಅಷ್ಟೇ ಇರುತ್ತೆ, ಬಟ್ ಇಲ್ಲಿ ದೊಡ್ಡ ಮಕ್ಕಳಿಗೆ ಇದೆಲ್ಲ ತುಂಬಾ ಉಪಯೋಗ ಆಗಿದೆ ಸರ್. ಇದು ಈ ಕ್ಷೇತ್ರ ನೋಡಕ್ ತುಂಬಾ ಅಂದ್ರೆ ತುಂಬಾ ಪವರ್ಫುಲ್, ತುಂಬಾ ಚೆನ್ನಾಗಿದೆ ಅನಿಸ್ತಾ ಇದೆ. ಅದನ್ನು ಮೈ ಜುಮ್ ಅನ್ನುತ್ತೆ ಸರ್. ಅದು ಹೇಳ್ಬೇಕಂದ್ರೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ, ಮೈ ಜುಮ್ ಅನ್ನುತ್ತೆ. ಅದು ಗುರುಗಳು ಮಂಗಳಾರತಿ ಮಾಡ್ಬೇಕಾದ್ರೆ ಎಷ್ಟೊಂದು ಆರತಿಗಳಿದಾವೆ. ನಿಜವಾಗ್ಲೂ ನಾವು ಹೋದ್ಸಲ ಬಂದಾಗ ಇಷ್ಟೊಂದು ನೋಡಿದ್ದಿಲ್ಲ, ಇವಾಗ ಫುಲ್ ಪರ್ಫೆಕ್ಟ್ ಆಗಿ ನೋಡಿದ್ವಿ ನಾವು. ತುಂಬಾ ಮಿರಾಕಲ್ ಅನ್ನಿಸ್ತು. ಹೇಳ್ಬೇಕಾದ್ರೆ ಮೈ ಜುಮ್ ಅನಿಸುತ್ತೆ. ಬರುವಂತ ಭಕ್ತಾದಿಗಳಿಗೆ ಯಾವಾಗ್ಲೂ ಬರ್ಬೋದು. ಕರ್ನಾಟಕದಾಗ ಇದೊಂದು ದೊಡ್ಡ ಕ್ಷೇತ್ರವಾಗಿ ಬೆಳೀತದ. ತುಂಬಾ ಅಂದ್ರೆ ಪವರ್ಫುಲ್ ಇದೆ. ಅಮ್ಮ ನಮ್ಮೆಲ್ಲರ ಭಕ್ತರಿಗೋಸ್ಕರನೇ ಇಲ್ಲಿ ಬಂದಿದ್ದಾಳೆ ಅಂತ ಅನಿಸ್ತದೆ
ಸರ್. ಅಲ್ಲಿ ಹೋಗ್ತಿದ್ದಾಗೇನೆ, ಯಾಕಂದ್ರೆ ಅದೇ ನಾನು ಹೇಳಿದ್ದು, ನಾನು ತುಂಬಾ ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಬಟ್ ಅಲ್ಲಿ ಅಮ್ಮವರು ಆ ಗರ್ಭದ ಗುಡಿಗೆ ಹೋಗ್ತಿದ್ದಾಗೇನೆ ನಾವು ಅಯ್ಯಪ್ಪ ಸ್ವಾಮಿಗೆ ಹೋದಾಗ ಅಲ್ಲಿ ಏನು ಆ ಜ್ಯೋತಿನ ನೋಡಿದಾಗ ಇದು ಫೀಲ್ ಆಗುತ್ತೆ, ಅದೇ ತರ ಫೀಲ್ ಆಗುತ್ತೆ. ಆ ಜ್ಯೋತಿ, ಆ ಅಮ್ಮವರ ವಿಗ್ರಹ ಯಾವ ತರ ಫೀಲ್ ಆಗುತ್ತೆ ಅಂತಂದ್ರೆ ಅಮ್ಮವರು ಎದ್ದು ಬರ್ತಾರೇನೋ ಅನ್ನೋ ತರ ಇಲ್ಲಿ ಫೀಲ್ ಆಗುತ್ತೆ ಸರ್. ಸರ್ ಗುರುಗಳ ಬಗ್ಗೆ ಏನೂ ಅಲ್ಲಿ, ಯಾಕಂದ್ರೆ ನಾವು ಕ್ವಶನ್ ಮಾಡ್ಕೊಳ್ಳೋ ತರನೇ ಇಲ್ಲ. ನಾನು ಹೇಳಿಲ್ವಾ, ವಿತ್ ಇನ್ ಸೆಕೆಂಡ್ಸ್ ನಾನು ಜಸ್ಟ್ ಬಂದು ಗುರುಗಳ ಹತ್ರ ಅವತ್ತು ನಾನು ಟೋಕನ್ ತಗೊಂಡು ಗುರುಗಳ ಹತ್ರ ಬಂದು ನಿಂತ್ಕೊಂಡೆ ಅಷ್ಟೇನೆ. ನಿಂತ್ಕೊಟ್ಟಿದ್ದಾಗೆ ನೀವು ಇಂಥದ್ದಕ್ಕೆ ಬಂದಿದ್ದೀರಾ, ಇಂಥದ್ದೇ ಆಗುತ್ತೆ, ನೀವು ಹರಕೆ ಕಟ್ಕೊಳ್ಳಿ ಹೋಗಿ, ನಾನು ನಿಮ್ ಕೋರಿಕೆ ತೀರಿಸ್ತೀನಿ ಅಂತ ಹೇಳಿದ್ರು ಗುರುಗಳು. ಅದ್ರಲ್ಲಿ ನಾವೇನು ಅವರನ್ನ ಕ್ವಶನ್ ಮಾಡೋ ತರನೇ ಇಲ್ಲ, ಯಾಕಂದ್ರೆ ಕ್ವಶನ್ ಅವರೇನೇನೆ, ಪ್ರಶ್ನೆನೂ ಅವ್ರದೇ, ಉತ್ತರನೂ ಅವ್ರದೇನೇನೆ, ಅಲ್ಲಿ ಮಾಡೋ ತರನೇ ಇಲ್ಲ, ಆ ತರ ಇದೆ. ಯಾಕಂದ್ರೆ ನಮ್ಮ ಮುಖಚರ್ಯೆ ನೋಡೇನೇನೆ ಅವ್ರು ಹೇಳ್ಬಿಡ್ತಾರೆ ಸರ್ ಗುರುಗಳ ಬಗ್ಗೆ. ಅದೇ ಅಮ್ಮವ್ರ ರೂಪದಲ್ಲಿ ಅಲ್ಲಿ ಗುರುಗಳು ಕೂತಿದ್ದಾರೆ ಅಷ್ಟೇನೇನೆ, ಬೇರೆ ಇನ್ನೇನು ಮಾತಾಡಂಗಿಲ್ಲ ಸರ್ ಅಲ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.